ಸರ್ಕಾರಿ ಶಾಲೆಗಳಲ್ಲೂ ಸಹ ಆಂಗ್ಲ ಮಾಧ್ಯಮವನ್ನು ಬೋಧನೆ ಮಾಡುವ ತರಗತಿಗಳನ್ನು ಪ್ರಾರಂಭ ಮಾಡಲಾಗುತ್ತಿದ್ದು, ಪ್ರಸಕ್ತ ಸಾಲಿನಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ 15 ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮ ತರಗತಿಗಳನ್ನು ಪ್ರಾರಂಭ ಮಾಡಲಾಗಿದ್ದು, ಅದರಲ್ಲಿ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಕಂಬಳಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದಂತಹ ಎಂ ಸತ್ಯವಾರ ಗ್ರಾಮದಲ್ಲಿ ಆಂಗ್ಲ ಮಾಧ್ಯಮ ತರಗತಿಗಳನ್ನು ವಿದ್ಯುಕ್ತವಾಗಿ ಚಾಲನೆ ನೀಡಲಾಯಿತು. ಬಿಆರ್ಪಿಗಳಾದಂತಹ ಯೋಗೇಶ್, ನಟರಾಜು, ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಸತ್ಯವಾರ ಡಾಕ್ಟರ್ SP Ramu, CRP Nirmala, ಮುಖಂಡರುಗಳಾದ ಗೋಪಾಲಪ್ಪ, ನಾರಾಯಣಸ್ವಾಮಿ, ಚಿಕ್ಕಾಂಜಿನಪ್ಪ, ಭರತ್, ರಾಮಪ್ಪ, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಲಕ್ಷ್ಮಣ್, ಉಪಾಧ್ಯಕ್ಷೆ ಉಮಾ, ಸದಸ್ಯರಾದ ಶಿವರಾಜ್, ಸುಬ್ರಹ್ಮಣಿ, ಶಿಲ್ಪಾ, ಮಂಜುಳಾ, ಭಾಗ್ಯಮ್ಮ, ಮುಖ್ಯ ಶಿಕ್ಷಕಿ ಪಲ್ಲವಿ, ಸಹ ಶಿಕ್ಷಕಿಯರಾದ ಮಮತಾ, ಮಹಾಲಕ್ಷ್ಮಿ, ಪ್ರೀತಿ, ಅಂಗನವಾಡಿ ಶಿಕ್ಷಕಿ ಶೈಲಜಾ ಸೇರಿದಂತೆ ಗ್ರಾಮದ ಹಲವಾರು ಮುಖಂಡರುಗಳು ಹಾಜರಿದ್ದು ಆಂಗ್ಲ ಮಾಧ್ಯಮ ತರಗತಿಗಳಿಗೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಸತ್ಯವಾರ ಡಾಕ್ಟರ್ SP ರಾಮುರವರು ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಪೋಷಕರು ತಮ್ಮ ಮಕ್ಕಳನ್ನು ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ದಾಖಲು ಮಾಡುವುದು ವಾಡಿಕೆಯಾಗಿದೆ. ಅದರಂತೆ ಸರ್ಕಾರ ಕೂಡ ಎಲ್ಲ ಉಚಿತ ಸೌಲಭ್ಯಗಳನ್ನು ನೀಡುವುದರ ಮೂಲಕ ಸರ್ಕಾರಿ ಶಾಲೆಗಳಲ್ಲಿಯೇ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಪ್ರಾರಂಭ ಮಾಡಲಾಗುತ್ತಿದ್ದು, ಅದರಂತೆ ಹೊಸಕೋಟೆ ತಾಲೂಕಿನ ಎಂ ಸತ್ಯವಾರ ಗ್ರಾಮದಲ್ಲಿ ಸಹ ಸರ್ಕಾರಿ ಶಾಲೆಯಲ್ಲಿ ಪ್ರಸಕ್ತ ಸಾಲಿನಲ್ಲಿ ಆಂಗ್ಲ ಮಾಧ್ಯಮದ ತರಗತಿಗಳನ್ನು ಪ್ರಾರಂಭ ಮಾಡಲಾಗಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಪೋಷಕರು ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗಳಿಗೆ ದಾಖಲು ಮಾಡುವುದನ್ನು ಬಿಟ್ಟು ತಮ್ಮ ಗ್ರಾಮದಲ್ಲಿರುವಂತಹ ಸರ್ಕಾರಿ ಶಾಲೆಗೆ ದಾಖಲು ಮಾಡಿದರೆ ಗುಣಮಟ್ಟದ ಉಚಿತ ಸೌಲಭ್ಯಗಳೊಂದಿಗೆ ಆಂಗ್ಲ ಮಾಧ್ಯಮ ಶಿಕ್ಷಣ ಇಲ್ಲೇ ದೊರೆಯಲಿದೆ ಎಂದು ತಿಳಿಸಿದರು.
ಇಂದು ಎಂ ಸತ್ಯವಾರ ಗ್ರಾಮದಲ್ಲಿ ನಮ್ಮ ಶಾಲೆಯಲ್ಲಿ ಇಂಗ್ಲೀಷ್ ಮೀಡಿಯಂ ಆಗುತ್ತೆ ಅನ್ನೋ ಕನಸು ಕೂಡ ನಾವು ಕಂಡಿರಲಿಲ್ಲ. ಅಂಥ ಇದರಲ್ಲಿ CRP madam ಆಗಲಿ, ನಮ್ಮ ಅಧ್ಯಕ್ಷರಾಗಲಿ ಎಲ್ಲ ಹೋರಾಡಿ ನಮ್ಮ ಶಾಲೆಗೇ ನಮ್ಮ ಅದು ಹೋಬ್ಳಿಗೆ ತಾಲೂಕು ವೈಸಲ್ಲಿ ಕೊಟ್ಟಿದ್ದಾರೆ. ಆ ತಾಲೂಕಲ್ಲಿ ಎಂ ಸತ್ಯವಾರ ಗ್ರಾಮನ ಸೆಲೆಕ್ಟ್ ಮಾಡ್ಕೊಂಡಿರೋದು ತುಂಬ ಸಂತೋಷ. ಮುಂದಿನ ದಿನಗಳಲ್ಲಿ ನಾವು ಎಲ್ಲರೂ ಅವರಿಗೆ ಸಪೋರ್ಟಾಗಿ ಕೊಟ್ಟು ಮಕ್ಕಳಪ್ಪನ ಪೋಷಕರನ್ನ ಏನು ಮಾಡಬೇಕು ಮಾಡಿ ಸ್ಟ್ರೆಂತ್ ಒಂದು ಈ ಶಾಲೆಗೆ ಕೊಟ್ಟು ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳಾಗಿ ಕೊಡ್ತೀವಿ. ಪೋಷಕರಿಗೆ ತುಂಬ ಒಳ್ಳೆ. ಮುಂದಿನ ದಿನಗಳಲ್ಲಿ ಶಾಲೆಗಳಿಗೆ ಬೇರೆ ಕಡೆ ಆಂಗ್ಲ ಶಾಲೆಗೆ ಅಂತ ಕಳಿಸಿ ಲಕ್ಷಾಂತರ ರೂಪಾಯಿ ಫೀಸ್ಗಳು ಕೊಡ್ತಾಯಿದ್ರಿ. ಇಲ್ಲೀಗ ಲಕ್ಷಾಂತರ ರೂಪಾಯಿ ಇಲ್ಲ, ಏನಿಲ್ಲ. ಬಟ್ಟೆ ಫ್ರೀ, ಊಟ ಫ್ರೀ, ಬಸ್ ಫ್ರೀ, ಎಲ್ಲ ಮನೆ ಮನೆಗೂ ಬರ್ತಾರೆ. ಅಲ್ಲಿಗೆ ಮಕ್ಕಳನ್ನ ಕರೆದುಕೊಂಡು ಬಂದು ಈ ಶಾಲೆಗೆ ಇದು ಅಡ್ಮಿಷನ್ ಮಾಡಿಸಿ ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತೀರಿ. ಇಲ್ಲೇ ಉತ್ತಮವಾದ ಶಿಕ್ಷಣ ಕೊಡ್ತಾರೆ. ನಮ್ಮ ಶಿಕ್ಷಕರು ಹಾಗೇ ಇದ್ದಾರೆ. ಅಕ್ಕ ಬುಕ್ಕರು ಅನ್ನೋದಲ್ಲ, ಅವ್ರನ್ನ ಹೇಳ್ಕೊಳ್ಳಾರ್ದು, ಆ ಥರ ಶಿಕ್ಷಕರು ಇದ್ದಾರೆ ನಮ್ಮ ಶಾಲೆಯಲ್ಲಿ. ಒಳ್ಳೆ ಎಜುಕೇಟೆಡ್, ಒಳ್ಳೆ ಇಂಟೆಲಿಜೆಂಟ್ ಪರ್ಸನ್ಸು ಎಲ್ಲರೂ. ದಯವಿಟ್ಟು ನಿಮ್ಮ ಮಕ್ಕಳು ಅದೇ ಥರ ಆಗಲಿ, ನಮ್ಮ ದೇಶಕ್ಕೆ ಮಕ್ಕಳಾಗಿ ಒಳ್ಳೆ ಪ್ರಜೆಯಾಗಿ ಬಾಳಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಆಂಗ್ಲ ಮಾಧ್ಯಮ ತರಗತಿಗಳಿಗೆ ದಾಖಲಾದಂತಹ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳು ಹಾಗೂ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಬಿಆರ್ಪಿ ಆದಂತಹ ಯೋಗೇಶ್ ಅವರು ಮಾತನಾಡಿ, ಪ್ರಸಕ್ತ ಸಾಲಿನಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ 15 ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮ ತರಗತಿಗಳನ್ನು ಪ್ರಾರಂಭ ಮಾಡಲಾಗಿದೆ. 2019ರಿಂದ ಇದುವರೆಗೂ 49 ಶಾಲೆಗಳಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ ಆಂಗ್ಲ ಮಾಧ್ಯಮ ತರಗತಿಗಳನ್ನು ಪ್ರಾರಂಭ ಮಾಡಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದೆ. ಎಂ ಸತ್ಯವಾರದಲ್ಲಿ ಗ್ರಾಮದಲ್ಲೂ ಸಹ ಇದೇ ಪ್ರಥಮ ಬಾರಿಗೆ ಆಂಗ್ಲ ಮಾಧ್ಯಮ ಶಾಲೆಯನ್ನು ಪ್ರಾರಂಭ ಮಾಡಲಾಗಿದ್ದು, ಪೋಷಕರು ತಮ್ಮ ಮಕ್ಕಳನ್ನು ಇಲ್ಲಿಗೆ ದಾಖಲು ಮಾಡುವುದರ ಮೂಲಕ ಶಾಲೆಯ ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಎಂದು ತಿಳಿಸಿದರು.
ಮಾಡ್ಕೊಂಡು ಸ್ವಲ್ಪ ತಡವಾಯ್ತು. ಏಪ್ರಿಲ್ ಮೇನಲ್ಲಿ ನಮ್ಗೆ ಅಟ್ಲೀಸ್ಟ್ ಮಾಹಿತಿ ಸಿಕ್ಕಿದ್ರೆ ಇನ್ನೂ ದಾಖಲಾತಿಗಳನ್ನ ಹೆಚ್ಚಿಗೆ ಮಾಡ್ತಿದ್ರು. ಬಟ್ ಪರವಾಗಿಲ್ಲ, ಈಗ ಒಂದು ವರ್ಷಕ್ಕೆ ಒಂದು ತರಗತಿಗೆ ಮಾತ್ರ ಅವಕಾಶ ಇರೋದ್ರಿಂದ ಈ ಬಾರಿ ಮೊದಲನೇ ತರಗತಿ ಪ್ರಾರಂಭ ಆಗಿದೆ. ನೆಕ್ಸ್ಟ್ ಎರಡು, ನೆಕ್ಸ್ಟ್ ಮೂರು, ಆ ರೀತಿ ಇಲ್ಲಿ ಹೈಯರ್ ಕ್ಲಾಸ್ ಏನಿದೆ ಅಲ್ಲಿ ತನಕನೂ ವರ್ಷ ವರ್ಷ ಮುಂದುವರಿತಾ ಹೋಗುತ್ತೆ. ಈ ವರ್ಷಕ್ಕೆ ನಮ್ಮ ತಾಲೂಕಿನಲ್ಲಿ 15 ಶಾಲೆಗಳು ಆಂಗ್ಲ ಮಾಧ್ಯಮವಾಗಿ ಪ್ರಾರಂಭಗೊಂಡಿದ್ದಾವೆ. ಒಟ್ಟಾರೆಯಾಗಿ ನಮ್ಮ ತಾಲೂಕಿನಲ್ಲಿ 2019-20ರಿಂದ ಈ ಆಂಗ್ಲ ಮಾಧ್ಯಮ ಶಾಲೆಗಳನ್ನ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಪ್ರಾರಂಭ ಮಾಡ್ತಾ ಬಂದ್ರು. ಈಗ 49 ಶಾಲೆಗಳು ಆಂಗ್ಲ ಮಾಧ್ಯಮ ಶಾಲೆಗಳಾಗಿ ಪರಿವರ್ತನೆಗೊಂಡಿದ್ದಾವೆ. ಅಂದ್ರೆ ಅಲ್ಲಿ ಕನ್ನಡ ಮಾಧ್ಯಮನೂ ಇರುತ್ತೆ, ಆಂಗ್ಲ ಮಾಧ್ಯಮನೂ ಇರುತ್ತೆ. ಪೋಷಕರ ಆಸಕ್ತಿ ಮೇರೆಗೆ ಯಾವ ಮಾಧ್ಯಮಕ್ಕೆ ಮಕ್ಕಳನ್ನ ದಾಖಲಾತಿ ಮಾಡ್ತಾರೋ ಆ ಮಾಧ್ಯಮದಲ್ಲಿ ಶಿಕ್ಷಣವನ್ನ ಕೊಡ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರಿಗೆ ಇಲಾಖಾ ವತಿಯಿಂದ ನುರಿತ ತರಬೇತಿಗಳನ್ನ ನೀಡಿ ಯಾವ ರೀತಿ ಆಂಗ್ಲ ಮಾಧ್ಯಮಗಳನ್ನ ನಿರ್ವಹಣೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸೂಕ್ತ ತರಬೇತಿಗಳನ್ನು ನೀಡಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಶಾಲೆಯಲ್ಲಿ ಮೂರು ಮಕ್ಕಳು ದಾಖಲಾಗಿದ್ದಾರೆ. ಮುಂದಿನ ವರ್ಷದಿಂದ ಸ್ವಲ್ಪ ಹೆಚ್ಚಿನ ಪ್ರಚಾರವನ್ನ ಇದೇ ರೀತಿ ಏನು ಬಂಟಿಂಗ್ಸ್ ಮಾಡಿದ್ದಾರೆ, ಕರಪತ್ರಗಳು ಬ್ಯಾನರ್ಗಳಲ್ಲಿ ಪ್ರಚಾರ ಮಾಡ್ತಾ, ಮತ್ತು ಒಂದು ಸಂತೋಷದ ವಿಚಾರ ಮೇಡಮ್ ಹೇಳಿದ್ರು, ಗ್ರಾಮಸ್ಥರ ಸಹಕಾರ ತುಂಬಾ ಚೆನ್ನಾಗಿದೆ ಅಂತ. ನಾವು ಲಾಸ್ಟ್ ಸ್ಯಾಟರ್ಡೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತೆ ನಾವು ಬಂದಾಗಲೂ ಅಷ್ಟೇ, ಎಸ್ಡಿಎಂಸಿ ಅಧ್ಯಕ್ಷರೆಲ್ಲ ಕೂತು ತುಂಬಾ ಚೆನ್ನಾಗಿ ಸಹಕಾರವನ್ನ ಬೇಡ್ತಾ ಇದ್ರು, ನಮ್ಮ ಶಾಲೆ ಚೆನ್ನಾಗಿರ್ಬೇಕು ಸರ್, ನಮ್ಮ ಗ್ರಾಮದ ಶಾಲೆ ಚೆನ್ನಾಗಿರ್ಬೇಕು ಅಂತ. ಮತ್ತು ಇಷ್ಟು ವಿಸ್ತೀರ್ಣವಾದ ಶಾಲೆಗಳು ತೀರಾ ವಿರಳ, ಇಷ್ಟು ಸ್ಥಳಾವಕಾಶ ಇರ್ತಕ್ಕಂಥ ಶಾಲೆಗಳು. ಕೆಲವು ಕಡೆ 200, 300, 400 ಸ್ಟ್ರೆಂತ್ ಇದೆ, ಆ ಬಿಲ್ಡಿಂಗ್ಸ್ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ಸ್ಥಳಾವಕಾಶ ಇದೆ. ಆ ತರ ಇಲ್ಲಿ ಇಷ್ಟು ಸ್ಥಳಾವಕಾಶ ಇರೋದ್ರಿಂದ ಬಹುಶಃ ಮುಂದಿನ ದಿನಗಳಲ್ಲಿ ಒಂದು ಮಾದರಿ ಶಾಲೆಯಾಗಿ, ಈಗ ಸರ್ಕಾರದ ಒಂದು ಕ್ರಿಯಾಯೋಜನೆ ನಡೀತಾ ಇದೆ ಮ್ಯಾಗ್ನೆಟಿಕ್ ಸ್ಕೂಲ್ಸ್ ಅಂತ. ಸುತ್ತಮುತ್ತ ಇರ್ತಕ್ಕಂಥ ಎಲ್ಬಿಎಸ್ಗಳು, ಫೀಡಿಂಗ್ ಸ್ಕೂಲ್ಸ್ ಏನಿದೆ ಅವೆಲ್ಲವನ್ನ ಒಂದ್ ಕಡೆ ಇದು ಮಾಡಿ, ಸ್ಥಳಾವಕಾಶ ಎಲ್ಲಿದೆ ಅಲ್ಲಿ ಒಂದು ಮಾದರಿ ಶಾಲೆಯನ್ನಾಗಿ ಮಾಡಿ, ಎಲ್ಕೆಜಿಯಿಂದ ಹಿಡಿದು ಪೂರ್ವ ಪ್ರಾಥಮಿಕ ತರಗತಿಗಳಿಂದ ಹಿಡಿದು ಕಾಲೇಜು, ಹೈಸ್ಕೂಲ್, ಕಾಲೇಜ್ ತನಕ ಒಂದೇ ಕ್ಯಾಂಪಸ್ ಅಲ್ಲಿ ಬರೋ ರೀತಿ ಒಂದು ಮಾದರಿ ಯೋಜನೆಯನ್ನ ಮಾಡ್ತಾ ಇದ್ದಾರೆ. ಆ ಯೋಜನೆಯಲ್ಲಿ ಎಂ ಸತ್ಯವಾರ ಗ್ರಾಮನು ಸಹ ಸೆಲೆಕ್ಟ್ ಆಗಲಿ.
ಹೀಗೆ ಇರ್ಲಿ ಅಂತ ಹೇಳ್ತಾ, ನಮ್ಮ ಪೋಷಕರ ಮೊದಲ ಆಶಯ ಏನು? ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ಏನ್ ಕೇಳ್ತೀರಾ? ಇಂಗ್ಲಿಷ್ ಮೀಡಿಯಂ, ಇಂಗ್ಲಿಷ್ ಮೀಡಿಯಂ ಕೊಡಿ ನಮ್ಗೆ, ಇದು ಮಾಡ್ತೀವಿ ಅಂತ. ಖಂಡಿತ ಈ ವರ್ಷದಿಂದ ಪ್ರಾರಂಭ ಆಗಿದೆ. ಈಗ ಮಧ್ಯದಲ್ಲಿ ಅಲ್ಲಿ ಇಲ್ಲಿ ಅಡ್ಮಿಷನ್ ಮಾಡ್ಸಿರ್ತೀರಿ, ವಾಪಸ್ ಕರ್ಕೊಂಡ್ ಬರೋ ಫೀಸ್ ಎಲ್ಲ ಪೇ ಮಾಡಿರೋದು ಕಷ್ಟ ಆಗ್ಬೋದು. ಮುಂದಿನ ವರ್ಷದಿಂದ ಮೇಡಮ್ ಅವ್ರ ಜೊತೆಗೆ ಇಲ್ಲಿ ದಾಖಲಾತಿ ಹೆಚ್ಚಳಾದಂತೆ ಶಿಕ್ಷಕರ ಸಂಖ್ಯೆಯನ್ನು ಹೆಚ್ಚಳ ಮಾಡ್ತಾ ಹೋಗ್ತಾರೆ. ಅದು ಇಲಾಖೆದ ಒಂದು ನಿಯಮ ಇರೋದ್ರಿಂದ ಇಷ್ಟು ಮಕ್ಕಳ ಸಂಖ್ಯೆಗೆ ಇಷ್ಟು ಶಿಕ್ಷಕರು ಅಂತ ಶಿಕ್ಷಕರ ಸಂಖ್ಯೆಯನ್ನು ಹೆಚ್ಚಳ ಮಾಡ್ತಾ ಹೋಗ್ತಾ ಇದ್ದಾರೆ. ಮಕ್ಕಳನ್ನ ದಾಖಲಿಸಿ ಒಂದು ಮನವಿ ಮನವಿ ಕೊಡೋದು ಬೇಡ, ಆಟೋಮೆಟಿಕ್ ಎಲ್ಲ ಆನ್ಲೈನ್ ಪ್ರೋಸೆಸ್ ಇದೆ. ಇಲ್ಲಿ ಏನು ಅಡ್ಮಿಷನ್ಸ್ ಆಗ್ತಾ ಇದೆ ಎಲ್ಲ ಸ್ಟೇಟ್ ಲೆವೆಲ್ ಅಲ್ಲಿ ನಮ್ಮ ಇಲಾಖಾ ಅಧಿಕಾರಿಗಳಿರ್ತಾರೆ, ಅವ್ರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಎಷ್ಟು ದಾಖಲಾತಿ ಆಗಿದೆ, ಆಟೋಮೆಟಿಕ್ ಒಂದು ವೇಕೆನ್ಸಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ ದಾಖಲಾತಿ ಹೆಚ್ಚಳ ಆದಂತೆ. ಶಿಕ್ಷಕರ ಕೊರತೆ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಆ ತರ ಒಂದು ಶಿಕ್ಷಣವನ್ನ ಅಥವಾ ವ್ಯವಸ್ಥೆಯನ್ನ ನಮ್ಮ ಇಲಾಖೆ ಕೊಡುತ್ತೆ ಅಂತ ಹೇಳ್ತಾ, ಏನಿದು ಶಾಲಾ ಇಂಗ್ಲಿಷ್ ಮಾಧ್ಯಮ ಪ್ರಾರಂಭ ಆಗಿದೆ, ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ದಾಖಲಾತಿಗಳನ್ನ ಮಾಡಿ ಒಂದು ಮಾದರಿ ಶಾಲೆಯನ್ನಾಗಿ ರೂಪಿಸ್ತೀರಿ ಅಂತ ನಮ್ಮ ಶಿಕ್ಷಕರಿಗೂ ಗ್ರಾಮಸ್ಥರಿಗೂ ಎಲ್ಲರಿಗೂ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಅಷ್ಟು.
ಪ್ರೆಸಿಡೆನ್ಸಿನಲ್ಲಿ ನವೆಂಬರ್ ಆಗಿದ್ದು ಎಲ್ಲ ಅವತ್ತಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸ್ಕೂಲ್ ಸ್ಕೂಲ್ ಏನೋ ಇರಲಿಲ್ಲ. ಅದೇ ಎಲ್ಲ ಕೇಳೋದ್ನು ಎಲ್ಲ ಇಂಗ್ಲೀಷ್ ಮೀಡಿಯಂ, ಇಂಗ್ಲೀಷ್ ಮೀಡಿಯಂ ಅಂತ. ನಾನು ಮುಸಲ್ಕಾಗಿ ಐತೆ, ಎಲ್ಲ ಅಲ್ಲಿ ಕಳಿಸ್ತೀವಪ್ಪ ಅಂತ ನೀವು ಹೇಳೋದು. ನಾನಿಲ್ಲ ಸರ್, ನಮ್ಮಲ್ಲಿ 3 ಎಕರೆ ಜಾಗ ಐತೆ, ಕಾಲೇಜ್ ಮಾಡ್ಬೋದು, ಹೈಸ್ಕೂಲ್ ಮಾಡ್ಬೋದು, ಯಾಕೆ ಕೊಡಬಾರ್ದು ಅಂತ ಕೇಳ್ಕೊಂಡಾಗ ನಾನು ಬಂದು ಜಾಗ ಪರಿಶೀಲನೆ ಮಾಡ್ತೀನಪ್ಪ ಅಂತಂದ್ರು. ಬಂದು ಪರಿಶೀಲನೆ ಮಾಡಿ ನಮ್ಮವ್ರು ಹಾಕಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಇನ್ನ ಪೋಷಕರೆಲ್ಲ ಪ್ರೋತ್ಸಾಹ ಕೊಟ್ಟು ಸೇರಿಸಿದ್ರೆ ಸ್ಕೂಲು ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾ ನಾನು ಮಾಡ್ತೀನಿ.
ಮಕ್ಕಳಿಗೆ ಯಾವ ರೀತಿಯಾಗಿ ಶೂ ಹಾಕೊಂಡು ಸಮವಸ್ತ್ರ ಧರಿಸಿ ಬಸ್ಗೆ ವ್ಯಾನ್ಗೆ ಯಾವ ರೀತಿ ಹತ್ತಿಸಕ್ಕೆ ಅಲ್ಲಿ ನಿಂತಿರ್ತಾರ ತಾಯಂದರು, ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಶಾಲೆ ಹತ್ತಿರದ ದಿನಗಳು ಸನ್ನಿಧಿಯಲ್ಲಿದೆ. ಮತ್ತು ಏನೆಲ್ಲ ಸೌಲಭ್ಯಗಳು ಒಂದು ಉನ್ನತ ಮಟ್ಟದ ಪ್ರೈವೇಟ್ ಶಾಲೆ ಯಾವ ರೀತಿಯಾಗಿರ್ತದೋ ಅಲ್ಲಿ ಏನೆಲ್ಲ ನೋಡ್ತಿರೋ ಅಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಸರ್ಕಾರಿ ಶಾಲೆಯಲ್ಲಿ ನೋಡುವಂತಹ ಸನ್ನಿವೇಶ ಹತ್ತಿರದಲ್ಲಿ ಬರ್ತಾರೆ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ನಮ್ಮ ಶಾಲೆಗಳಲ್ಲಿ ಕೊಡ್ತಾ ಇರುವಂತ ಸೌಲಭ್ಯಗಳು ಎಷ್ಟು ಬೇಕೋ ನಾವು ಬೇಡ ಅಂದ್ರೂ ಕೂಡ ಕೊಡ್ತಾನೆ ಇದ್ದಾರೆ. ಉದಾಹರಣೆಗೆ ಬಿಸಿಯೂಟ ಕಾರ್ಯಕ್ರಮದಲ್ಲಿ 6 ದಿನ ಮೊಟ್ಟೆ ಕೊಡ್ತಾ ಇದ್ವಿ. ಈಗ ತಾನೇ ನಾವು ದಾಖಲೆಗಳನ್ನು ಪರಿಶೀಲನೆ ಮಾಡಿದಾಗ 34 ವಿದ್ಯಾರ್ಥಿಗಳಿದ್ದು 34 ಕೂಡ ಸೋಮವಾರ ಮತ್ತು ಶನಿವಾರ ತಿನ್ನಲ್ಲ ಅಂತ ಪೋಷಕರೇ ಕೊಡ್ತಿರ್ತಾರೆ ಅಂತ ಅಧ್ಯಕ್ಷರು ಕೂಡ ವಿವರಿಸಿರ್ತಾರೆ. ಆದ್ರೂ ಕೂಡ ಮಕ್ಕಳ ಪೌಷ್ಟಿಕಾಂಶದ ಕುರಿತು ತಾಯಂದ್ರಾಗ್ಬೋದು, ಪೋಷಕರಾಗ್ಬೋದು, ಎಲ್ಲರೂ ಕೂಡ ಅರ್ಥೈಸ್ಕೊಂಡು ಅದು ಸಸ್ಯಾಹಾರಿ ಅಂತ ಎಲ್ಲರೂ ಕೂಡ ಮನಗಂಡ್ಕೊಂಡು ಸರ್ಕಾರ ಕೊಡುವಂತ ಸೌಲಭ್ಯಗಳು ಕೂಡ ಎಲ್ಲರೂ ಕೂಡ ಸದ್ಬಳಕೆ ಮಾಡ್ಕೋಬೇಕು. ಮತ್ತು ಏನ ಕೊಡ್ತಾ ಇದ್ದಾರೆ ಅಂತ ತಾವು ಕೂಡ ಅರ್ಥೈಸ್ಕೊಂಡು ತಿನ್ನೋದಕ್ಕೆ.
ಕೆಲವು ಮಕ್ಕಳು ತಿಂತ ಇಲ್ಲ ಅಂತಾರೆ, ಆದ್ರೆ ಅದು ತಿನ್ನೋದಕ್ಕೆ ನಾವು ಬೇಡ ಅನ್ನಂಗಿಲ್ಲ. ಎಲ್ಲಾ ಮಕ್ಕಳು ತಿನ್ನಲ್ಲ ಅಂದ್ರೆ ಅದು ಬೇರೆ ವಿಚಾರ. ಆದ್ರೆ ಇಲಾಖೆ ಕೊಡುವಂತಹ ಸೌಲಭ್ಯ 100% ನಾವು ಸದ್ಬಳಕೆ ಮಾಡ್ಕೊಳ್ಳೇಬೇಕು. ಈ ರೀತಿಯಾಗಿ ನಾವು ಶೂ ಆಗ್ಬೋದು, ಬಟ್ಟೆ ಆಗ್ಬೋದು, ಆಹಾರ ಆಗ್ಬೋದು, ಮತ್ತೆ ಟ್ಯಾಬ್ಲೆಟ್ ಆಗ್ಬೋದು, ನಮ್ಮ ಮಗುವಿಗೆ ಏನು ನೀಡಿದ್ಯೋ ಎಲ್ಲ ಕೂಡ 100% ರೀತಿಯಲ್ಲಿ ನಾವು ಸರ್ಕಾರ ಕೊಡ್ತಾ ಇದೆ. ಇವತ್ತು ಎಲ್ಲರೂ ಕೂಡ ಪೋಷಕರಾಗ್ಬೋದು, ಹಿರಿಯರಾಗ್ಬೋದು, ಶಿಕ್ಷಣ ಆಸಕ್ತರಾಗ್ಬೋದು, ಎಲ್ಲರೂ ಕೂಡ ಶ್ರಮವಹಿಸಿ ಇವುಗಳನ್ನು ಸದ್ಬಳಕೆ ಮಾಡ್ಕೋಬೇಕು. ಮತ್ತು ಈ ಗ್ರಾಮ ಮೊದಲು ಯಾವ ರೀತಿಯಾಗಿತ್ತು ಅದರಲ್ಲೂ ಕೂಡ ಇನ್ನ ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದಬೇಕು ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.